saraguriನ ಜೆಎಸ್ಎಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಉದ್ಘಾಟನೆಯನ್ನು ಜೆಎಸ್ಎಸ್ ಕಾಲೇಜಿನ ಉಪನ್ಯಾಸಕರಾದ ಎಚ್ಎನ್ ಮಹದೇವಸ್ವಾಮಿಯವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂತಹ ಶೈಕ್ಷಣಿಕ ವಸ್ತು ಪ್ರದರ್ಶನಗಳನ್ನು ಏರ್ಪಾಡು ಮಾಡುವುದರಿಂದ ಮಕ್ಕಳ ಮುಂದಿನ ಭವಿಷ್ಯದ ದೃಷ್ಟಿಯಿಂದ, ಜ್ಞಾನ ಸಂಪಾದನೆಯ ದೃಷ್ಟಿಯಿಂದ ಸರ್ವ ರೀತಿಯಲ್ಲೂ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿದೆ ಎಂದರು. ಶಿಕ್ಷಕರಾದ ಶ್ರೀಮತಿ ಶೀಲಾ ಅವರು ಮಾತನಾಡಿ, ಇಂದಿನ ಪೀಳಿಗೆಗೆ ಇಂತಹ ವಸ್ತು ಪ್ರದರ್ಶನಗಳನ್ನು ಆಗಿಂದಾಗ್ಗೆ ಏರ್ಪಡಿಸುತ್ತಾ ಬಂದರೆ ವಿದ್ಯಾರ್ಥಿಗಳಲ್ಲಿ ಅತ್ಯುತ್ಸಾಹ ಉಂಟಾಗಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ಅಂಜುಂ ಪಾಷಾ, ಶ್ರೀನಿವಾಸ್ ಮೂರ್ತಿ, ಪ್ರಾಂಶುಪಾಲರಾದ ಕೆಎಸ್ ಮಹದೇವಸ್ವಾಮಿ, ಶಾಲಾ ಕಾಲೇಜಿನ ಅಧ್ಯಾಪಕ ವೃಂದದವರು ಉಪಸ್ಥಿತರಿದ್ದರು. ಪೋಷಕರು ಹಾಗೂ ಸಾರ್ವಜನಿಕರು ಈ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಸಲಹೆ ಮತ್ತು ಮಾರ್ಗದರ್ಶನ ನೀಡುವ ಮೂಲಕ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅತ್ಯುತ್ತಮವಾದ ಮಾದರಿಗಳಿಗೆ ಬಹುಮಾನ ನೀಡಲಾಯಿತು.
ಅಲ್ಲದೆ ಪ್ರತಿ ವರ್ಷನೂ ಸಹ ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ನಾವು ಶೈ- ಶೈಕ್ಷಣಿಕ ವಸ್ತು ಪ್ರದರ್ಶನವನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮುಖ್ಯ ಶಿಕ್ಷಕರು. ಅಲ್ಲದೆ ನಮ್ಮ ಸರಗೂರು ಮತ್ತೆ ಸರಗೂರಿನ ಅಕ್ಕಪಕ್ಕ ನಮ್ಮ ಒಂದು ಶಾಲೆ ಪ್ರತಿಷ್ಠಿತ ಶಾಲೆ ಅಂತಾನೆ ಅನ್ನಿಸ್ಕೊಂಡಿದೆ. ಇಲ್ಲಿ ಈ ಒಂದು ಶಾಲೆಗೆ ಸ- ನಮ್ಮ ಅಕ್ಕಪಕ್ಕದ ಹಳ್ಳಿಗಳಿಂದ ಮತ್ತೆ ಸರಗೂರಿನ ಜನ ಸೇರ್ತದೆ. ಈ ಶಾಲೆಯಲ್ಲಿ ವಿಭಿನ್ನವಾದಂತಹ ಕಾರ್ಯ, ಬರೀ ನಾವು ಎಜುಕೇಶನ್ಗೆ ಅಷ್ಟೇ ನಾವು ಒತ್ತು ಕೊಡ್ತಾ ಇಲ್ಲ, ಅದ್ರ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಾದಂತಹ ಕ್ರೀಡೆ ಆಗ್ಬೋದು ಮತ್ತೆ ಈ ತರ ಅನೇಕ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟು ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಟ್ಟು ಆ, ಅದ್ಧೂರಿಯಾದಂಥ ಕಾರ್ಯಕ್ರಮಗಳನ್ನ ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೋತೀವಿ. ಮಕ್ಕಳಲ್ಲಿರುವಂತಹ ಅನೇಕ ಕ್ರಿಯಾತ್ಮಕ ಚಟುವಟಿಕೆಗಳನ್ನ ನಡ್ಸ್ಕೊಂಡು ಹೋಗೋದಕ್ಕೆ ನಾವು ಅವಕಾಶವನ್ನ ಮಾಡ್ಕೊಡ್ತಿದ್ದೀವಿ. ಹಾಗಾಗಿ ನಮ್ಮ ಶಾಲೆ ಪ್ರತಿ ವರ್ಷನೂ ಅಷ್ಟೇ ಇದೇ ರೀತಿ ಅದ್ಧೂರಿಯಾದಂಥ ಕಾರ್ಯಕ್ರಮಗಳನ್ನ ನಡೆಸಿ ಇಡೀ ಸರಗೂರಲ್ಲೇ ಹೆಸರುವಾಸಿಯಾಗಿದೆ. ಇದೆಲ್ಲದಕ್ಕೂ ಕಾರಣಕರ್ತರು ನಮ್ಮ ಮುಖ್ಯ ಶಿಕ್ಷಕರು. ಅವರ ಅವರ ಸಹಯೋಗದೊಂದಿಗೆ ನಾವೆಲ್ಲ ಶಿಕ್ಷಕರು ಅವರಿಗೆ ಬೆನ್ನೆಲುಬಾಗಿ ನಿಂತು ಎಲ್ಲ ಕಾರ್ಯಕ್ರಮಗಳನ್ನು ಉತ್ತಮ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳ ಮುಖ್ಯ ಶಿಕ್ಷಕರಿಗೆ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಆ, ಮುಖ್ಯ ಅತಿಥಿಗಳಾದ ಮಾದೇಸ್ವಾಮಿ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ನಾನು ಕೇಳ್ತೀನಿ.
ಆ, ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟಾಗ ಆ, ಒಂದು ರೀತಿಲಿ ನಾನು ಅಷ್ಟೊಂದು ಅದ್ರ ಬಗ್ಗೆ ಮಾತಾಡೋದು ಸೂಕ್ತನಾ ಅಂತಂದ್ರೆ ಅನ್ಕೊಂಡಿದ್ದೆ ಮನಸ್ಸಲ್ಲಿ. ಬಟ್ ನಮ್ಮ ಮಕ್ಕಳಿಗೆ ಈ ಹಂತದಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ತುಂಬ ಖುಷಿ ಆಯಿತು. ಸರ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಏನಕ್ಕೆ ಅಂದರೆ ಈ ಮಟ್ಟದಲ್ಲಿ ಅಂದರೆ ಪ್ರಾಥಮಿಕವಾಗಿ ಮಕ್ಕಳಿಗೆ ಮೊದಲು ಯಾವಾಗ್ಲೂ ಥಿಯರಿ ನಾಲೆಡ್ಜ್ ಅಂದರೆ ಈಗ ನಾವು ಪಾಠ್ಯ ಪುಸ್ತಕದಲ್ಲಿ ಬೋಧನೆ ಮಾಡೋದಕ್ಕೂ ಮೊದಲು ಅವಕ್ಕೆ ಪ್ರಯೋಗ ಮೂಲಕ ಏನಾಗುತ್ತೆ ಅಂದ್ರೆ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತಂದ್ರೆ ಏನಾಗ್ಬೋದು, ಅಥವಾ ಯಾವುದೋ ಒಂದು ಪ್ರಾಕ್ಟಿಕಲ್ ನಾಲೆಡ್ಜ್ ಅಂತಂದ್ರೆ ಯಾವುದೋ ಒಂದು ಒಂದು ವಸ್ತುನ ನಾವು ಬೇಡಿಕೆ ಮಾಡ್ತಂದ್ರೆ ಯಾವ ತರ ಅದನ್ನ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡೋದು. ಅಂದ್ರೆ ಈಗ ನಾವು ತುಂಬಾ ಹಿಂದೆ ನೋಡಿದೀವಿ, ನಾವೇನಂದ ನಮ್ಮ ಭಾರತ ದೇಶ ಯಾವಾಗ ಹೇಗೆ ಅಂದ್ರೆ ಎಲ್ಲದನ್ನು ಬೇರೆ ಕಡೆಯಿಂದ ಅವಲಂಬಿತ ಅಂದ್ರೆ ಬೇರೆ ಕಡೆಯಿಂದ ತರ್ಸ್ಕೊಳ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಮೊಬೈಲ್ ಅಂತ ಇಟ್ಕೊಳ್ಳೋಣ. ಮೊಬೈಲ್ ಅಂದಾಗ ಏನ್ ಮಾಡ್ತೀವಿ, ಪ್ರತಿಯೊಂದು ನಮ್ಮಲ್ಲೇನೆ ಪ್ರಾಡಕ್ಟ್ ಆಗಲ್ಲ. ಆಗ ನಾವು ಚೈನಾ ಮೇಲೋ ಅಥವಾ ಸೌ ಕೊರಿಯಾ ಮೇಲೋ ಬೇರೆ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಸೊ ಅದೆಲ್ಲ ಡಿಪೆಂಡೆನ್ಸ್ ಏನಾಗಿದೆ ನಮ್ಮಲ್ಲಿ, ಅದ್ರದ್ದು ಸೆಮಿ ಕಂಡಕ್ಟರ್ಸ್ ಅಥವಾ ಬೇರೆ ಬೇರೆ ಕಂಡಕ್ಟರ್ಗಳನ್ನ ನಾವು ತರ್ತಾ ಇಲ್ಲ, ಮಾಡ್ ಪ್ರಾಡಕ್ಟ್ಸ್ ಪ್ರೊಡಕ್ಷನ್ ಮಾಡ್ತಾ ಇಲ್ಲ. ಅದೇನಾಗಿದೆ ನಮ್ಮಲ್ಲಿ ಆ ಬೆಳವಣಿಗೆ ಕಡಿಮೆ ಆಗಿದೆ. ಕಂಪನಿನ ಕಂಪನಿಗಳು ಆ ಲೆವೆಲ್ಗೆ ಹೋಗುವಿಲ್ಲ, ಮತ್ತೆ ನಮ್ಮಲ್ಲಿರೋಂಥ ಯುವಕರಿಗೆ ಆ ಅಲ್ಲಿಗೆ ರೀಚ್ ಆಗ್ತಾ ಇಲ್ಲ. ಅದರಿಂದ ಏನಾಗಿದೆ ಅಂದ್ರೆ ನಾವು ಪ್ರಾಥಮಿಕ ಹಂತದಲ್ಲಿ ನಮ್ಮ ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ನ ಜಾಸ್ತಿ ಕೊಟ್ಟಷ್ಟು ಮುಂದೆ ಅವರ ಫ್ಯೂಚರ್ ಅಲ್ಲಿ ಒಳ್ಳೊಳ್ಳೆ ಹಂತಗಳಲ್ಲಿ ಜ- ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಶನ್ಗಳು ತಿಳ್ಕೊಂಡು ಪ್ರಾಕ್ಟಿಕಲ್ ನಾಲೆಡ್ಜ್ ಇದ್ರೆ ಆ ಪ್ರತಿಯೊಂದು ನಮಗೆ ಮೊಬೈಲ್ ಫೋನ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಎಲೆಕ್ಟ್ರಿಕಲ್ ಐಟಮ್ಗಳಾಗಿರ್ಬೋದು, ಬೇರೆ ಬೇರೆ ಹಂತದ ಎಲ್ಲಾ ಬೆಳವಣಿಗೆಗಳು ನಮ್ಮ ಮಕ್ಕಳು ಒಗ್ಗೂಡಿಸ್ಕೊತಾರೆ ಅಂತ ನನ್ನ ಭಾವನೆ ಆಗಿರುತ್ತೆ. ಹಾಗಾಗಿ ನಿಮ್ಗೆಲ್ರಿಗೂ.